Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ, ಬೆಳಗ್ಗೀಗ ಐದು ಐವತ್ತಾಗೈತಿ, ಎದ್ದೇನಿ. ಈಗ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಫಸ್ಟ್ ಟೀ ಚಾ ಕಡ್ತೀನಿ ನೋಡಿ, ಚಾ ಕಟ್ಟೇನಿ. ಚಾ ಆದಮೇಲೆ ಚಾ ಕುಡ್ದು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಚಾ ರೆಡಿ ಆಗೈತಿ. ಈಗ ಚಾ ಕುಡ್ದು ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಚಾ ಹಾಕೀನಿ. ಈಗ ಚಾ ಕುಡ್ದು ಎಲ್ಲೇ ಎಲ್ಲೇ ಪಾಲಕ್ ಕುದಿಯೋಕೆ ಇಟ್ಟೇನಿ. ಪಾಲಕ್ ರೈಸ್ ಮಾಡ್ತೀನಿ ಇವತ್ತು. ಒಂದು ಕುದಿ ಪಾಲಕ್ ಕುದಿಸ್ಕೊಂಡೇನಿ. ಕುದಿಸ್ಕೊಂಡು ಜಾರಿಗೆ ಹಾಕ್ಕೊಂಡೇನಿ. ಜೀರಿಗೆ, ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ ಹಾಕ್ಕೊಂಡೇನಿ. ಈಗ ಮಿಕ್ಸಿ ಮಾಡ್ಕೋತೇನೆ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕೀನಿ. ಒಂದು ಇಂಚಷ್ಟು ಚಕ್ಕಿ ಹಾಕೀನಿ. ಈರುಳ್ಳಿ ಹಾಕೀನಿ. ಈಗ ಟೊಮಾಟೊ ಹಾಕ್ತೀನಿ. ಈಗ ವಟಾಣಿ ಹಾಕ್ತೀನಿ. ಈಗ ಪಾಲಕ್ ಹಾಕ್ತೀನಿ. ನೋಡಿ, ರೆಡಿ ಆಗತೈತಿ. ನೀರು ಹಾಕ್ತೀನಿ ಈಗ ಇದಕ್ಕೆ. ಈಗ ಅಕ್ಕಿ ಹಾಕಿ ಈಗ ಸಾಲ್ಟ್ ಒಂದು ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಸಾಲ್ಟ್. ಈಗ ಕುಕ್ಕರಿಂದ ಲಿಫ್ಟ್ ಕ್ಲೋಸ್ ಮಾಡೋಣ. ಈಗ ಎರಡರಿಂದ ನೋಡಿ ಫ್ರೆಂಡ್ಸ್, ಎಲ್ಲ ಕೆಲಸ ಅದಾಯ್ತು. ಈಗ ಪೂಜೆ ಅದು ಮಾ ಪೂಜೆ ಮಾಡಿದೆ, ಸ್ನಾನ ಮಾಡಿ ಬಂದು ಪೂಜೆ ಮಾಡಿದೆ, ಪೂಜೆನೂ ಆಯಿತು. ಈಗ ಟಿಫನ್ ಮಾಡ್ಕೊಂಡು ರಾಟಿ ಮೇಲೆ ಕುಂದ್ರೋಣ. ಫ್ರೆಂಡ್ಸ್, ಈಗ ಲೈನಿಂಗ್ ತರಕ್ಕೆ ಹೊಂಟೇನಿ. ಲೈನಿಂಗ್ ತೊಗೊಂಡು ಬಂದು ನಿಮ್ಗೆ ಸಿಗ್ತೇನೆ. ಬನ್ನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಡಿ ಹಾರೈಸಿ. Thank you friends.